ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕಿನ ಬಾಳೂರು ತಾಂಡಾದಲ್ಲಿನ ಕುಟುಂಬವೊಂದು ತನ್ನ ತಾಯಿಗಾಗಿ ದೇವಾಲಯ ಕಟ್ಟಿಸಿ ಪೂಜಿಸುತ್ತಿದ್ದಾರೆ. ಗ್ರಾಮದ ಅಣ್ಣಪ್ಪ ಲಮಾಣಿ ಹಾಗೂ ಸಹೋದರರು ಸುಮಾರು 5 ಲಕ್ಷ ರೂಪಾಯಿ ವೆಚ್ಚ ಮಾಡಿ ಮಾತಾ ಹೆಸರಿನಲ್ಲಿ ದೇವಸ್ಥಾನ ನಿರ್ಮಿಸಿದ್ದಾರೆ. ಬನವಾಸಿಯ ಕಲಾವಿದರಿಂದ ಕೃಷ್ಣ ಶಿಲ್ಪದಲ್ಲಿ ತಾಯಿಯ ಮೂರ್ತಿ ಪ್ರತಿಷ್ಠಾಪಿಸಿದ್ದು, 2010ರಿಂದಲೂ ಪೂಜೆ ಸಲ್ಲಿಸುತ್ತಾ ಬಂದಿದ್ದಾರೆ. ಯುಗಾದಿ, ದೀಪಾವಳಿ ಮತ್ತಿತರ ಹಬ್ಬಗಳ ಸಂದರ್ಭದಲ್ಲಿ ದೇವಾಲಯಕ್ಕೆ ಅಪಾರ ಸಂಖ್ಯೆಯಲ್ಲಿ ಜನರು ಕೂಡ ಆಗಮಿಸುತ್ತಾರೆ.
ಈ ತಾಯಿ ದೇವಸ್ಥಾನ ಮಾಡ್ಬೇಕಂದ್ರೆ ನಾವು ನಾಲ್ಕು ಜನ, ನಮ್ಮ ತಾಯಿ ಮಕ್ಕಳು, ನನಗಿಂತ ಹಿರಿಯರು ಮೂರು ಜನ.
ದೂರದರ್ಶನದೊಂದಿಗೆ ಅಣ್ಣಪ್ಪ ಲಮಾಣಿ, ಕಷ್ಟಪಟ್ಟು ನಾಲ್ವರು ಸಹೋದರರನ್ನು ಸಾಹಿ ಸಲುಹಿದ ತಾಯಿ ಹೇಮಲವ್ವ ಅವರ ಆಸೆಯಂತೆ ಲಂಬಾಣಿ ವೇಷದಲ್ಲಿ ಮೂರ್ತಿ ಪ್ರತಿಷ್ಠಾಪಿಸಿ ಪ್ರತಿನಿತ್ಯ ಪೂಜಿಸಲಾಗುತ್ತದೆ ಎಂದು ತಿಳಿಸಿದರು.
ತಾಯಿ ಅನ್ನೋ ಥರ ಎಲ್ಲ. ಯಾಕಂದರೆ ಅವ್ರು ನನ್ನ ಕೈಯಿಂದ ಒಬ್ಬನೇ ಆದ್ರೂ ಅವ್ರಿಗೂ ನನಗೆ ಹೆಲ್ಪ್ ಇದೆ. ಬಟ್ ಅವರು ಪೂಜೆ ಪುರಸ್ಕಾರ ಎಲ್ಲ ಬರ್ತಾರೆ. ಅಮಾವಾಸ್ಯೆ ಹುಣ್ಣಿಮೆದಾಗಲಿ, ಇದು ದಸರಾ ಆಗಲಿ, ಟೈಮಲ್ಲಿ ಬೇರೆ ಟೈಮ್ ಅಂತಂದ್ರೆ ತಾಯಿದು ಚೆನ್ನಾಗಿದ್ದಾಗ ನಾವು ನೋಡ್ಕೊಂಡ್ವಿ, ನೋಡ್ಕೊಂಡಂತೇನಿಲ್ಲ, ನೋಡ್ಕೊಂಡ್ವಿ. ಬಟ್ ಅವ್ರ ಸೇವೆ ನಾವು ಮಾಡ್ಲಿಕ್ಕೆ ನಮ್ಗೆ ಆಸೆ ಆಯಿತು. ಯಾಕಂದ್ರೆ ಅವ್ರು ಇದ್ದಾಗ ನೋಡ್ಕೊಂಡ್ವಿ, ಬಟ್ ಹೋದ್ರೂ ಅವ್ರು ನಮಗೆ ಆ ಮಾಡಿರೋ ಸೇವೆ ನಾವು ತೀರ್ಸೋಕ್ಕಾಗಲ್ಲ.